ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಜಸ್ಟ್ ಇನ್ನೊಂದು ನಮ್ಮ RCB related big big ನ್ಯೂಸ್ಗಳು ಬರ್ತಾ ಇವೆ. ಅದು ಕಿಟ್ ರಿಲೇಟೆಡ್, ಅದೇ ರೀತಿ RCB ticket related ಮತ್ತು ನಿನ್ನೆ RCB ವುಮೆನ್ಸ್ನಲ್ಲಿ ನಮ್ಮ RCB ಯಾವ ರೀತಿ best of the best performance ಈ ಸ್ಟ್ಯಾಂಡರ್ಡ್ IPL ಟೂರ್ನಿಯಲ್ಲಿ ಪಡೆದಿತ್ತು, ಅಂದರೆ ಆ ರೀತಿ ಪರ್ಫಾರ್ಮೆನ್ಸ್ ಅವರಿಂದ ಎಕ್ಸ್ಪೆಕ್ಟೇಷನ್ ಮಾಡಿತ್ತು. ಅದೇ ರೀತಿಯಾಗಿ ಕೂಡ ಬ್ಯಾಟಿಂಗ್, ಅದೇ ರೀತಿ ಬೌಲಿಂಗ್ ಎರಡರಿಂದನೂ ಕೂಡ ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. IPLನ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾ ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಅದೇ ರೀತಿಯಾಗಿ ಸ್ಟಾರ್ಟಿಂಗ್ ಆಫ್ the IPL ಅಪ್ಡೇಟ್ಗೆ ಹೋಗೋದಾದರೆ, ಎಸ್, ಮೊದಲೇದಾಗಿ ನಮ್ಮ RCB ಅಂದರೆ ಇನ್ನೇನು 22ನೇ ತಾರೀಕಿಂದ ನಮ್ಮ RCB ಮ್ಯಾಚಸ್ಗಳು ಸ್ಟಾರ್ಟ್ ಆಗ್ತವೆ. 22, 23ನೇ ತಾರೀಕಿಂದ. ಇವಾಗ 17ನೇ ತಾರೀಕಂತೂ ಅನ್ಬಾಕ್ಸ್ ಇವೆಂಟ್ ಇದೆ. ನಮ್ಮ RCB just ಇನ್ನೊಂದು ಕಿಟ್ ರಿಲೇಟೆಡ್ ಒಂದು ರಿಪೋರ್ಟ್ಸ್ಗಳು ಹರಿದಾಡ್ತವೆ. RCBಯ ಪ್ರಾಕ್ಟೀಸ್ ಜರ್ಸಿಗಳು, ಅದೇ ರೀತಿ ಕಿಟ್ ರಿಲೇಟೆಡ್ RCB ಹೊಸ ಕಿಟ್ ಯಾವ ರೀತಿ ಇದೆ ಅಂತ ಹೇಳಿದರೆ, ಬಿರ್ಲಾ ಎಸ್ಟೇಟ್ಸ್ ಇವ್ರದ್ದು ಪ್ರೆಸೆಂಟೇಷನ್ ಮಾಡಿರುವಂಥ ಈ RCB kit dress ಮೇಲೆ ಈ ರೀತಿಯ ಪೋಸ್ಟ್ಗಳನ್ನು ಹಾಕಿದೆ. RCB ಹೊಸ ಕಿಟ್ ಒಂಥರ ಚೆನ್ನಾಗಿದೆ. ಓಲ್ಡ್ RCB Jersey ಯಾವ ರೀತಿ ಇತ್ತು ಅದನ್ನೇ ಇವಾಗ ಪೋಸ್ಟ್ ಪೋನ್ ಮಾಡಿಕೊಂಡು ಇವಾಗ ಕಿಟ್ ರೂಪದಲ್ಲಿ RCB ತಂದಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಸೆಕೆಂಡಲ್ಲಿ ಹೇಳೋದಾದರೆ ನಮ್ಮ RCB schedule ಯಾವ ರೀತಿ ಇದೆ IPLದು. ಈ ಬಾರಿಯ RCB schedule ನೋಡ್ತಾ ಇದ್ದರೆ 22 March starting match IPL start ಆಗೋದು 22 ಮಾರ್ಚಿಂದ. KKR RCB 28 ಮಾರ್ಚಲ್ಲಿ, CSK RCB 22 ಏಪ್ರಿಲಲ್ಲಿ, RCB GT 7 ಏಪ್ರಿಲಲ್ಲಿ MI, ಅದೇ ರೀತಿಯಾಗಿ RCB 10 ಏಪ್ರಿಲಲ್ಲಿ RCB DC, 13 ಏಪ್ರಿಲ್ಗೆ RR RCB, 18 ಏಪ್ರಿಲ್ಗೆ RCB PBKS, 20 ಏಪ್ರಿಲ್ಗೆ PBKS RCB, 24 ಏಪ್ರಿಲ್ಗೆ RCB RR, 27 ಏಪ್ರಿಲ್ಗೆ DC RCB, 3 ಮೇಗೆ RCB CSK, 9 ಮೇಗೆ LSG RCB, 13 ಮೇಗೆ RCB SRH, 17 ಮೇಗೆ RCB KKRನ. ಇದಿಷ್ಟು RCB schedule ಆಗಿದ್ದು IPL 2025ದು. ಮೊದಲ ಮ್ಯಾಚೇ KKR ಜೊತೆ ಆಟ ಆಡ್ತಿದೆ ಮಾರ್ಚ್ 22ಕ್ಕೆ. ನೆಕ್ಸ್ಟಲ್ಲಿ ಹೋಗೋದಾದರೆ, ಎಸ್, RCBಯ ಟಿಕೆಟ್ ಅಂದರೆ ಎಲ್ಲ ಟೀಮ್ಸ್ಗಳ IPLನ ಟಿಕೆಟ್ ಏನು ವ್ಯೂವರ್ಶಿಪ್ಗೋಸ್ಕರ ಈ ಮಾಡ್ತಿರೋದು ಮ್ಯಾಕ್ಸಿಮಮ್ ಎಷ್ಟಿದೆ, ಅದೇ ರೀತಿ ಮಿನಿಮಮ್ ಎಷ್ಟಿದೆ ಅಂದರೆ ಹೈಯೆಸ್ಟ್ ಟೋಟಲ್ ಪ್ರೈಸ್ ಕಡಿಮೆಯಿಂದ ಹೋಗ್ತಾ ಇರೋದಾದರೆ, ಇಲ್ಲಿ ಮಿನಿಮಮ್ ಅಂತ ಬಂದರೆ ಲಕ್ನೋ ಸೂಪರ್ ಜೈಂಟ್ಸ್, ಇದು ಒಂಥರ ಫ್ಯಾನ್ಸ್ಗಳ ಮೇಲೆ ಹೋಗ್ತಾ ಇರುವಂಥ ಟಿಕೆಟ್ ಪ್ರೈಸ್. ಫ್ಯಾನ್ಸ್ಗಳು ಯಾವ ರೀತಿ ಇರುತ್ತೋ ಅದರಿಂದ ಹೋಗ್ತಿರುವಂಥ. ಕೊನೆಯದು ಬಾಟಮಿಂದ ಬರ್ತಾ ಇದ್ದರೆ, ಎಸ್, ಮೊದಲೇದಾಗಿ ಡೆಲ್ಲಿ ಕ್ಯಾಪಿಟಲ್ಸ್ದು ತೆಗೆದುಕೊಂಡ್ರೆ ಮಿನಿಮಮ್ 2000 ಇದೆ, ಅದೇ ರೀತಿಯಾಗಿ ಮ್ಯಾಕ್ಸಿಮಮ್ 5000 ಇದೆ. ಸೆಕೆಂಡಲ್ಲಿ ಪಂಜಾಬ್ ಕಿಂಗ್ಸ್ ತೆಗೆದುಕೊಂಡ್ರೆ ಮಿನಿಮಮ್ 750 ರೂಪಾಯಿಯಿಂದ ಮ್ಯಾಕ್ಸಿಮಮ್ 9000 ತನಕ ಇದೆ. ರಾಜಸ್ಥಾನ್ ರಾಯಲ್ಸ್ದು ಮಿನಿಮಮ್ 500ರಿಂದ ಮ್ಯಾಕ್ಸಿಮಮ್ 20,000 ತನಕ ಇದೆ. ಲಕ್ನೋ ಸೂಪರ್ ಜೈಂಟ್ಸ್ದು ಮಿನಿಮಮ್ 500ರಿಂದ ಮ್ಯಾಕ್ಸಿಮಮ್ 20,000 ತನಕ ಇದೆ. ಸನ್ರೈಸರ್ಸ್ ಹೈದರಾಬಾದ್ ಮಿನಿಮಮ್ 750ರಿಂದ ಮ್ಯಾಕ್ಸಿಮಮ್ 30,000 ತನಕ ಇದೆ. ಚೆನ್ನೈ ಸೂಪರ್ ಕಿಂಗ್ಸ್ದು ಮಿನಿಮಮ್ 1700 ರೂಪಾಯಿಯಿಂದ ಮ್ಯಾಕ್ಸಿಮಮ್ 6000 ರೂಪಾಯಿ ತನಕ ಇದೆ. ಮುಂಬೈ ಇಂಡಿಯನ್ಸ್ದು ಮಿನಿಮಮ್ 990 ರೂಪಾಯಿನಿಂದ ಮ್ಯಾಕ್ಸಿಮಮ್ 18,000 ತನಕ ಇದೆ.
ಗುಜರಾತ್ ಜೈಂಟ್ಸ್ದು ಮಿನಿಮಮ್ 500ರಿಂದ ಮ್ಯಾಕ್ಸಿಮಮ್ 20,000 ತನಕ ಇದೆ. ಕೋಲ್ಕತ್ತಾ ನೈಟ್ ರೈಡರ್ಸ್ದು ಮಿನಿಮಮ್ 750ರಿಂದ ಮ್ಯಾಕ್ಸಿಮಮ್ 28,000 ಇದೆ. ಅದೇ ರೀತಿಯಾಗಿ ಫಸ್ಟಲ್ಲಿ ನಮ್ಮ RCBದು ಹೇಳ್ತಾ ಇದ್ದರೆ ಮಿನಿಮಮ್ 2,300 ರೂಪಾಯಿ ಅಂತೂ ಒಬ್ಬ ಪರ್ಸನ್ಗಂತೂ 100% ಅಷ್ಟು ಮೆಚುರಿಟಿನ ಕೊಟ್ಟರೆ ಮಾತ್ರ ಗ್ರೌಂಡ್ಗೆ ಎಂಟ್ರಿ ಸಿಗತ್ತೆ. ಮಿನಿಮಮ್ 2,300 ರೂಪಾಯಿ ಒಂದು ಟಿಕೆಟ್ ಪ್ರೈಸ್ಗೆ. ಮ್ಯಾಕ್ಸಿಮಮ್ ಬರ್ತಾ ಇದ್ದರೆ 42,350 ರೂಪಾಯಿ ತನಕ ಮ್ಯಾಕ್ಸಿಮಮ್ ಇದೆ. ಇದು ಎಲ್ಲ ಕೂಡ ಸೋಲ್ಡ್ ಔಟ್ ಆಗಿರುತ್ತೆ. CSK ಅದೇ ರೀತಿಗೆ MI match ಅಂತೂ KKR match, ಈ ಮೂರು ಮ್ಯಾಚ್ಗಂತೂ RCB ಟಿಕೆಟ್ಗಳು ಅನ್ಅವೈಲೇಬಲ್ ಅಂತೂ 100% ಆಗಿರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕಾಗಿ ನಮ್ಮ RCBಯ ಒಂಥರ ಟಿಕೆಟ್ ಅದೇ ರೀತಿ ಫ್ಯಾನ್ ಬೇಸ್ ಇರೋದ್ರಿಂದ ಇಷ್ಟೊಂದು ಹ್ಯೂಜ್ ಮಟ್ಟದಲ್ಲಿ ಟಿಕೆಟ್ ಪ್ರೈಸ್ಗಳು ಇರೋದು ಮತ್ತು ಹ್ಯೂಜ್ ಮಟ್ಟದಲ್ಲೂ ಕೂಡ ಸೇಲ್ ಆಗುತ್ತೆ. ಅದರಲ್ಲಂತೂ ಚಿನ್ನಸ್ವಾಮಿ ಅಂತ ಬಂದರೆ. ಮತ್ತೊಂದು ಕೊನೆಯದಾಗಿ ನಿನ್ನೆ RCB ವುಮೆನ್ಸ್ಗಳು ಏನು ಒಳ್ಳೆ ಬ್ಯಾಟಿಂಗ್ MI ಜೊತೆ ಮಾಡಿದರು. ಕೊನೆಯ ಮ್ಯಾಚ್ನ ಈ IPL ಸೀಸನ್ದು 200 ರನ್ನ ಟಾರ್ಗೆಟ್ ಕೊಟ್ಟಿದ್ರು. ಒಳ್ಳೆ ಕಾಂಟ್ರಿಬ್ಯೂಷನ್ ಸ್ಮೃತಿ ಮಂಧಾನ, ಎಲಿಸ್ ಪೆರಿ ಅವರಿಂದ. ಸ್ಮೃತಿ ಮಂಧಾನ ಅವರು ಕ್ಯಾಪ್ಟನ್ಸಿ ನಾಕ್ 50ಸ್ನ ಹೊಡೆದಿದ್ದೆ. ಮೇಘನ ಸಬಿಮಿನ ಮೇಘನ ಅವರು ಒಳ್ಳೆ ಕಾಂಟ್ರಿಬ್ಯೂಷನ್ ಓಪನಿಂಗಲ್ಲಿ, ಒಳ್ಳೆ ಹಿಟ್ಟಿಂಗ್ ಎಬಿಲಿಟಿ. ಎಲಿಸ್ ಪೆರಿ ಅವರು 49 ರನ್ಸ್. ರಿಚಾ ಘೋಷ್ ಅದೇ ರೀತಿ ವೇರಮ್ ಅವರು ಕೊನೆಯಲ್ಲಿ ಒಳ್ಳೆ ಕಾಂಟ್ರಿಬ್ಯೂಷನ್ 10 ಬಾಲ್ಗೆ 26 ರನ್ನಿನ ಒಳ್ಳೆ ಬ್ಯಾಟಿಂಗ್ನ ಆಟ ಆಡಿದರು. ಅದರಲ್ಲಂತೂ 199 ರನ್ ಹೊಡೆದ್ರು ಕೂಡ ಮುಂಬೈ ಇಂಡಿಯನ್ಸ್ಗೆ 200 ರನ್ನ ಟಾರ್ಗೆಟ್ಗಳನ್ನ ನಮ್ಮ RCB Royal Challengers Bengaluru ಕೊಡ್ತು. ಅದರಲ್ಲಂತೂ ಸಿಲ್ವರ್ ಬ್ರಂಟ್ ಅವರು ಒಳ್ಳೆ ಕಾಂಟ್ರಿಬ್ಯೂಷನ್ 39 ರನ್ನ 39 ಬಾಲ್ಗೆ 35 ಬಾಲ್ಗೆ ನನ್ನ ಪ್ರಕಾರ 69 ರನ್ ಹೊಡೆದಿದ್ದು ಸಿಲ್ವರ್ ಬ್ರಂಟ್ ಅವರು. ಏಕಾಂಗಿಯಾಗಿ MI ಪರವಾಗಿ ಆಟ ಆಡಿದ್ರು ಕೂಡ 188 ರನ್ಗೆ ಅವರು ಸುಸ್ತಾದರು MI India Mumbai Indians MIದವರು. ಇಲ್ಲಿ ಸ್ನೇಹ ರಾಣಾ ಅವರು ಕೂಡ ಪ್ರತಿ ಮ್ಯಾಚಲ್ಲೂ ಕೂಡ ಒಳ್ಳೆ ಕಾಂಟ್ರಿಬ್ಯೂಷನ್ ಬೌಲಿಂಗ್ ಅದೇ ರೀತಿಯಾಗಿ ಬ್ಯಾಟಿಂಗಿಂದ ಕೂಡ ಕೊಡ್ತಿದ್ದಾರೆ. ಹೋದ 9ನೇ ಓವರಲ್ಲಿ ಅವ್ರಿಗೆ ಇಂಜುರಿ ಆಗಿತ್ತು. 16ನೇ ಓವರ್ನಲ್ಲಿ ಮತ್ತೆ ಕಮ್ಬ್ಯಾಕ್ ಮಾಡ್ಕೊಂಡು ನಮ್ಮ RCB ಮೇನಾಗಿ 44 ಓವರ್ಗೆ 26 ರನ್ನ ಕೊಟ್ಕೊಂಡು ನಮ್ಮ RCBಯ ಬೌಲಿಂಗ್ ಲೈನಪ್ನ ಬೆನ್ನೆಲುಬಾಗಿ ನಿಂತಿದ್ರು ನಿನ್ನೆ ಮ್ಯಾಚಲ್ಲಿ. ಒಟ್ಟು ನಮ್ಮ RCB ಕೊನೆಯದಾಗಿ ಕೂಡ ಎಂಡ್ನ ಒಳ್ಳೆಯದಾಗಿ ಮಾಡಿ ಸ್ಟಾರ್ಟಿಂಗ್ ಆಫ್ the match ಕೂಡ ಎರಡು ಈಸಿಯಾಗಿ ವಿನ್ ಆಗಿತ್ತು, ಕೊನೆಯಲ್ಲಿ ಈಸಿಯಾಗಿ ವಿನ್ ಆಗಿತ್ತು ಒಳ್ಳೆ ಮ್ಯಾಚ್ನ. ಮಿಡ್ಲಲ್ಲೇ ಸ್ವಲ್ಪ ಅಪ್ಸೆಟ್ ಆಗಿರೋದ್ರಿಂದ RCB out of ಆಗಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ಇವಾಗ ಡೈರೆಕ್ಟ್ ಫೈನಲ್ಗೆ ಹೋಗಿದೆ. GG ಅದೇ ರೀತಿಯಾಗಿ MI ಸೆಮಿಫೈನಲ್ನ ಆಡ್ಕೊಂಡು ಹೋಗಬೇಕಾಗಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು IPLನ ಅಪ್ಡೇಟ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.